ಮೇಡಮ್ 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 ಹಾಗೇ ಇರಿ.
ನಮ್ಮ ಹಕ್ಕನ್ನ ನಾವು ತಗೊಳ್ಳೇಬೇಕು.
ನನ್ನ ಜೊತೆ ಬಿಜೆಪಿ ವಕ್ತಾರರಾದಂಥ ಮಾಳ್ವಿಕಾ ಅವಿನಾಶ್ ಅವರು ಕೂಡ ಜಾಯಿನ್ ಆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ
ಮೇಡಮ್. ನಾನು ಪ್ರಶ್ನೆ ಕೇಳೋದಕ್ಕಿಂತ ಮುಂಚಿತವಾಗಿ ನಮ್ಮ ಗ್ಯಾರಂಟಿ ನ್ಯೂಸ್ನ ಪ್ರಧಾನ ಸಂಪಾದಕರು ರಾಧಾ ಮೇಡಮ್ ಅವರು rvdeshpande ಅವರಿಗೆ ಪ್ರಶ್ನೆ ಕೇಳಿದ್ದಂತಹ ವಿಡಿಯೋನ ಮೊದಲು ನೀವು ಕೇಳಿಸ್ಕೊಳ್ಳಿ, ಆಮೇಲೆ ಪ್ರಶ್ನೆ ಕೇಳ್ತೀನಿ ಮೇಡಮ್.
ಹಾ ಪ್ಲೀಸ್.
ಏನ್ ಏನ್ ಸರ್?
ನಿನ್ನೆಂದ್ರೆ ಹೆರಿಗೆ ಅಂದ್ರೆ ಮಾಡಿಸ್ತೀನಿ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನು ಆಯ್ತಮ್ಮ ಆಯ್ತು.
ಏನ್ ಸರ್?
ನಿನ್ನೆಂದ್ರೆ ಹೆರಿಗೆ ಅಂದ್ರೆ ಮಾಡಿಸ್ತೀನಿ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನು ಆಯ್ತಮ್ಮ ಆಯ್ತು.
ಏನ್ ಸರ್?
ನಿನ್ನೆಂದ್ರೆ ಹೆರಿಗೆ ಅಂದ್ರೆ ಮಾಡಿಸ್ತೀನಿ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನು ಆಯ್ತಮ್ಮ ಆಯ್ತು.
ಏನ್ ಸರ್?
ನಿನ್ನೆಂದ್ರೆ ಹೆರಿಗೆ ಅಂದ್ರೆ ಮಾಡಿಸ್.
ಎಸ್ ಮಾಳ್ವಿಕಾ ಮೇಡಮ್, ಬಹುಶಃ ನೀವು ಕೇಳಿಸ್ಕೊಂಡ್ರಿ ಅಂತ ಅನ್ಕೋತೀನಿ. ನೋಡಿ, ನಮ್ಮ ಪ್ರಧಾನ ಸಂಪಾದಕರು ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅವ್ರು ಕೇಳ್ತಾ ಇರೋದೇನ್ ಮೇಡಮ್, ಆಸ್ಪತ್ರೆ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಈ ತರದ ದೌಲತ್ತು, ದುರಹಂಕಾರ, ದರ್ಪದ ಉತ್ತರ ಕೊಟ್ಟಿದಾರಲ್ಲ, ಮೊದಲು ನಿಮ್ ರಿಯಾಕ್ಷನ್ ಮೇಡಮ್.
ಮೊದಲಿಗೆ ನಾನು ರಾಧಾ ಹಿರೇಗೌಡ್ರವ್ರನ್ನ ಅಭಿನಂದಿಸೋದಕ್ಕೆ ಇಷ್ಟಪಡ್ತೀನಿ. ಯಾವುದಕ್ಕೆ ಅಂದ್ರೆ, ಅವರು ಸಂಪಾದಕಿಯಾಗಿದ್ರು ಕೂಡ ಟಿವಿ ಸ್ಟೇಷನ್ ನಲ್ಲೇ ಕೂರ್ದೆ ಆ ವಸ್ತುಸ್ಥಿತಿ ಏನಿದೆ ಅಂತ ಅಲ್ಲಿಗೆ ಹೋಗಿ ವಿಚಾರಿಸ್ತಾರಲ್ಲ.
ಹ್ಮ್ ಹ್ಮ್ ನಿಜ,
ನಾನು ಅವ್ರು ಈ ಹಿಂದೆ ಧರ್ಮಸ್ಥಳಕ್ಕೆ ಹೋಗಿದ್ದು ನೋಡಿದೆ, ಇದೀಗ ಉತ್ತರ ಕನ್ನಡಕ್ಕೆ ಹೋಗಿದಾರಲ್ವಾ.
ಹೌದು ಹೌದು.
ಹೀಗೆ ಅವರು ಪ್ರವಾಸ ಮಾಡಿ ಅಲ್ಲಿಯ ವಸ್ತುಸ್ಥಿತಿನ ಅವರು ಜನರಿಗೆ ತಿಳಿಸೋದಿದೆಯಲ್ಲ, ಇದು ಅಭಿನಂದನಾರ್ಹ ಅಂತ ಅನ್ಕೋತೀನಿ ಒಬ್ಬ ಸಂಪಾದಕಿಯಾಗಿ ಹೀಗೆ ಮಾಡುವಂಥದ್ದು.
Thank you thank you madam. Hmm hmm
ಎರಡನೇದು, ನನಗೆ ಬಹಳ ನೋವಾಗಿದೆ ಮತ್ತು ಸಿಟ್ಟು ಬರ್ತಾ ಇದೆ, ಎರಡೂ ಆಗ್ತಾ ಇದೆ. ಒಂದು, ಒಬ್ಬ ಪ್ರೊಫೆಷನಲ್ ಪತ್ರಕರ್ತೆ, ಆಕೆ ಒಂದು ಚಾನೆಲ್ನ ಸಂಪಾದಕಿ, ಒಂದು ಗಂಭೀರವಾದ ಪ್ರಶ್ನೆನ ಅವ್ರು ಕೇಳ್ತಾ ಇದ್ದಾರೆ ಆಸ್ಪತ್ರೆಯ ಬಗ್ಗೆ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಲ್ಲ, ಇದು ಜನರ ಬೇಡಿಕೆ ಆಗಿದೆ, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳಿಗೆ ಅದರ ಅಗತ್ಯ ಇದೆ ಅಂತ ಅವ್ರು ಬಹಳ ಗಂಭೀರವಾದ ಒಂದು ಪ್ರಶ್ನೆನ ಕೇಳುವಾಗ ಅವರು ಅದನ್ನ ಸ್ವೀಕರಿಸಿದ ರೀತಿ ಇದೆಯಲ್ಲ, ಅಂದ್ರೆ ಇದಕ್ಕೆ ಯಾವುದೇ ಗಂಭೀರತೆ ಕೊಡೋದು ಬೇಡ ಅನ್ನೋ ರೀತಿಯಲ್ಲಿ ನಕ್ಕೊಂಡು ಉತ್ತರ ಹೇಳಿರೋದಿರೋದು ಹೇಳಿ ಹೇಳಿರೋದಿದೆಯಲ್ಲ ದೇಶಪಾಂಡೆ ಅವರು, ಅದೇ ಖಂಡನಾರ್ಹ ಅನ್ಕೋತೀನಿ. ಇಷ್ಟು ಸತತ ದಶಕಗಳ ಕಾಲ ಅವ್ರು ರಾಜಕಾರಣ ಮಾಡ್ಕೊಂಡು ಬಂದವರು.
ಹ್ಮ್
ಅಂತಹ ವ್ಯಕ್ತಿ ಓರ್ವ ಮಹಿಳೆ ಹೀಗೆ ಕೇಳುವಾಗ ಅದನ್ನ ಒಂದು ಉಡಾಫೆ ರೀತಿಯಲ್ಲಿ ನಕ್ಕು ಅದಕ್ಕೆ ಉತ್ತರಿಸಿದ್ದು ಆಕ್ಷೇಪಾರ್ಹ ಮತ್ತು ಖಂಡನಾರ್ಹ.
ಹ್ಮ್ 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 ಹ್ಮ್
ಎರಡನೇದು, ಅವರು ಎಷ್ಟು ಸೂಕ್ಷ್ಮತೆಯನ್ನ ಕಳ್ಕೊಂಡಿದ್ದಾರೆ ಅಥವಾ ಅವ್ರ ಸೂಕ್ಷ್ಮತೆಯನ್ನ ಬೆಳೆಸ್ಕೊಂಡೇ ಇಲ್ವೇನೋ ಅನ್ಸುತ್ತೆ. ಅಂದ್ರೆ ಆಕೆ ಸಾರ್ವಜನಿಕರ ಬೇಡಿಕೆಯನ್ನ ಅವ್ರು ಮುಂದೆ ಇಡ್ತಾ ಇದ್ದಾರೆ ಸಾರ್ವಜನಿಕರ ವತಿಯಿಂದ.
ಹ್ಮ್
ಅದು ಒಬ್ಬ ಪರ್ತ ಪತ್ರಕರ್ತೆಯಾಗಿ ಅದಕ್ಕೆ ಅವರನ್ನೇ ಉದಾಹರಣೆ ಮಾಡಿ ತೋರ್ಸೋದಿದೆಯಲ್ಲ, ನನಗೆ ಆ ಶಬ್ದಗಳನ್ನ ಮತ್ತೆ ಮರ ಉಚ್ಚರಿಸೋಕ್ ನನಗಿಷ್ಟ ಇಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಅವ್ರಿಗೆ ಎಷ್ಟು ಅವರ ದರ್ಪ ಕಾಣುತ್ತೆ ಅನ್ನೋದು ಅದು ಕೂಡ ಬಹಳ ಬಹಳ ನೋವು ಆಗತ್ತೆ, ಸಿಟ್ಟು ಬರ್ಸುತ್ತೆ.
ಹ್ಮ್ ಹ್ಮ್
ಅಂದ್ರೆ ಮಹಿಳೆಯರನ್ನ ಇವ್ರು ಸೀರಿಯಸ್ ಆಗಿ ತಗೊಳಲ್ವಾ? ಸಾಮಾನ್ಯ ಮಹಿಳೆ ಆಗಿದ್ರು ಸರಿ, ರಾಧಾ ಹಿರೇಗೌಡರಾಗಿದ್ರು ಸರಿ, ಮಹಿಳೆಯರು ಅಂದ್ರೆ ಇವ್ರಿಗೆ ಅದ್ರ ಬಗ್ಗೆ ಗಾಂಭೀರ್ಯತೆ ಇಲ್ವಾ?
ಹ್ಮ್ ಹ್ಮ್
ಎರಡನೇದು, ಮಹಿಳೆಯರ ಬೇಡಿಕೆಯನ್ನ ಹೀಗೆ ನಕ್ಕು ಇವರು ತಳ್ಳು ಹಾಕ್ಬಿಟ್ರೆ ನಾಳೆ ದಿವಸ ಸ್ಥಳೀಯರು ಅವ್ರಿಗೆ ವೋಟ್ ಹಾಕದಂತ ಮತದಾರರಿದ್ದಾರಲ್ಲ ಹೆಣ್ಮಕ್ಳು, ಅವ್ರ ಪರಿಸ್ಥಿತಿ ಏನಾಗತ್ತೆ ಅನ್ನೋದು ಬಹಳ ಕಳವಳ ಆಗತ್ತೆ. ಹಾಗಾಗಿ ಇದು ನಾನು ಒಬ್ಬ ಮಹಿಳೆಯಾಗಿ, ಒಬ್ಬ ವರ್ಕಿಂಗ್ ವುಮನ್ ಆಗಿ, ವರ್ಕಿಂಗ್ ಪ್ರೊಫೆಷನಲ್ ಆಗಿ ನಾನು ಇದನ್ನ ತೀಕ್ಷ್ಣ ಶಬ್ದದಲ್ಲಿ ಆ, ಖಂಡಿಸೋಕೆ ಇಷ್ಟಪಡ್ತೀನಿ.
ಹ್ಮ್
ಜೊತೆಗೆ ರಾಧಾ ಹಿರೇಗೌಡರ ಅವರ ಧೈರ್ಯ ಸಾಮರ್ಥ್ಯವನ್ನ ಈ ಮೂಲಕ ನಾನು ನನ್ನ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀನಿ. ಇನ್ನು ಮುಂದೆ ಯಾದರೂ ಆ ರಾಜಕಾರಣಿಗಳು ಈ ರೀತಿ ವರ್ತಿಸಿದಾಗ ಅದನ್ನ ಜನ ನೋಡ್ತಾರೆ ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೋಬೇಕು.
ಹ್ಮ್ ಹ್ಮ್
ಸಾಧ್ಯವಾದ್ರೆ ಇದು ಯಾಕೆ ಹೀಗೆ ಅವ್ರು ನಕ್ಕು ಈ ರೀತಿಯ ಅವರನ್ನೇ ಉದಾಹರಿಸಿ ಮಾತನಾಡಿದ್ರು ಅನ್ನೋದಕ್ಕೆ ದೇಶಪಾಂಡೆ ಅವರೇ ಒಂದು ಅವ್ರ ವತಿಯಿಂದ ಯಾವ್ದಾದ್ರು ಒಂದು ಎಕ್ಸ್ಪ್ಲನೇಷನ್ ಕೊಟ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ಇಲ್ಲ ಅಂದ್ರೆ ನಾವು ಏ ಅವ್ರ ಬಗ್ಗೆ ಅವರು
ಆಮೇಲೆ ಆಮೇಲೆ ಇನ್ ಇನ್ ಇನ್ನೊಂದು ವಿಚಾರ ಮೇಡಮ್, ಹಿಂದೆ ಸೋನಿಯಾ ಗಾಂಧಿ ಅವ್ರಿಗೆ ಬಾರ್ ಡ್ಯಾನ್ಸರ್ ಅಂತ ಕರೆದಾಗ ಕಾಂಗ್ರೆಸ್ ಅವರು ಕೂಗಾಡಿದ್ರು. ಈಗ ನೋಡಿದ್ರೆ ಅವ್ರ ಅವರ ಸರ್ಕಾರದಲ್ಲಿರುವಂತ ನಾಯಕರೇನೆ ಈ ತರ ನಾಲಿಗೆ ಹರಿಬಿಡ್ತಾ ಇದ್ದಾರೆ.
ಹೌದು, ಮತ್ತೆ ಶೀಸ್ ಅ ಪ್ರೊಫೆಷನಲ್ ರೀ, ಅವ್ರೇನ್ ರಾಜಕಾರಣಿ ಅಲ್ಲ, ಅವ್ರೇನು ವಿರೋಧ ಪಕ್ಷದವ್ರಲ್ಲ, ಆಕೆ ಒಬ್ಬ ಪತ್ರಕರ್ತೆ.
ಹ್ಮ್
ಅವ್ರ ಕರ್ತವ್ಯ ನಿರ್ವಹಿಸ್ತಾ ಇರುವಾಗ ಇವ್ರಿಗೆ ಅದ್ರಲ್ಲಿ ನಗುವಂಥದ್ದು ಏನಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅದ್ರಲ್ಲಿ ಜೋಕ್ ಇದೆ ಏನಿದೆ ಅಂತನೂ ನನಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಅವರೇ ಎಕ್ಸ್ಪ್ಲೈನ್ ಮಾಡ್ಬೇಕು ಅವ್ರಿಗೆ ಏನ್ ಜೋಕ್ ಕಾಣಿಸ್ತು.
ಅಲ್ಲ, ಆರೋಗ್ಯದ ಆರೋಗ್ಯದ ವಿಚಾರ ಆರೋಗ್ಯದ ವಿಚಾರ ಬಗ್ಗೆ ಯಾರಾದ್ರೂ ಜೋಕ್ ಮಾಡ್ತಾರ ಮೇಡಮ್?
ಮಹಿಳೆಯರು ಗರ್ಭಾವಸ್ಥೆಯಲ್ಲಿರೋದು ಅವ್ರಿಗೆ ಜೋಕ? ಹಾ, ಅಲ್ಲ, ಮಹಿಳೆಯರು ಗರ್ಭಿಣಿ ಆಗೋದು ಜೋಕ ಅವ್ರಿಗೆ? ಅವ್ರಿಗೆ ಆಸ್ಪತ್ರೆಗೆ ಸೇರಿಸ್ಕೊಳ್ಳೋದು ಜೋಕ?
ಹಾ
ಆ ಮಹಿಳೆಯರಿಗೆ ಗರ್ಭ ಗರ್ಭಾವಸ್ಥೆಯಲ್ಲಿ ಒಂದು ಒಳ್ಳೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ರಾಧಾ ಅವ್ರು ಕೇಳಿದ್ದು ಅವ್ರಿಗೆ ಜೋಕ?
ಹ್ಮ್
ಯಾವ್ದು ಇದ್ರಲ್ಲಿ ಜೋಕ್ ನನಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ನಗೋಕ್ ಏನಿದೆ ಅಂತನೂ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಹೇಳದ್ನಲ್ಲ, ತೀಕ್ಷ್ಣ ಶಬ್ದಗಳಲ್ಲಿ ಎಲ್ಲಾ ಮಹಿಳೆಯರು, ಅವ್ರ ಪಕ್ಷದ ಮಹಿಳೆಯರು ಸಮೇತವಾಗಿ ಇದನ್ನ ಖಂಡಿಸ್ಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.
ಹ್ಮ್ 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 ಓಕೆ ಹ್ಮ್
ಮತ್ತು ಅವ್ರು ಇದನ್ನ ಎಕ್ಸ್ಪ್ಲೈನ್ ಮಾಡ್ಲಿ, ಯಾಕೆ ಹೀಗ್ ಮಾತಾಡಿದ್ರು ಅನ್ನೋದನ್ನ.
ಹ್ಮ್
ಅದು ರಾಧಾ ಅವ್ರಿಗೆ ಅವ್ರು ಆ ಉತ್ತರಗಳನ್ನ ಕೊಡ್ಬೇಕು, ಯಾಕೆ ಹೀಗ್ ಮಾಡಿದ್ರು ಅಂತ. ಏನ್ ತಳ್ಳು ಹಾಕ್ಬಿಟ್ಟು ನಕ್ಬಿಟ್ಟು ಹೋಗುವಂಥದ್ದು ಏನ್ರಿ ಇದೆ?
ಹ್ಮ್ ಹ್ಮ್
ಜೋಕ್ ಮಾಡಕ್ಕೇನಿದೆ?
ಅಲ್ಲ ಮೇಡಮ್, ಈಗ ಕ್ಲಾರಿಟಿ ಕೊಡೋದ್ರ ಜೊತೆಗೆ ಅವ್ರು ಆಡದಂತ ಮಾತೇನಿದೆ ಅದಕ್ಕೆ ಅವರು ಕ್ಷಮೆ ಕೇಳಬೇಕು.
ಹೌದು, ಕ್ಷಮೆನೂ ಕೇಳಬೇಕು, ವಾಪಸ್ಸು ಪಡ್ಕೋಬೇಕು ಮಾತುಗಳನ್ನ.
ಹೌದು, ಯಾಕಂತಂದ್ರೆ ಜೋಕ್ ಮಾಡುವಂತ ವಿಚಾರ ಅಲ್ಲ ಮೇಡಮ್.
ಇನ್ ಮುಂದೆ ಈ ರೀತಿ ಮಹಿಳೆಯರನ್ನ ಮಾತಾಡ್ಸಲ್ಲ ಪ್ರೊಫೆಷನಲ್ಸ್ ಅಂತ.
ಅಲ್ಲಿ ಏನ್ ಮನೆ ಕಟ್ಸ್ಕೊಡಿ ಅಥವಾ ಚಿನ್ನ ಕೊಡ್ಸಿ ಏನೋ ಪರ್ಸನಲ್ ವಿಷಯ ಮಾತಾಡ್ಲಿಲ್ಲ. ಜನರಿಗೆ ಈ ತರ ಸಮಸ್ಯೆ ಆಗ್ತಾ ಇದೆ, ಆ ಸಮಸ್ಯೆನ ಅರ್ಥ ಮಾಡ್ಕೊಂಡು ಯಾವಾಗ ಹಾಸ್ಪಿಟ್ಲ್ ಕಟ್ಟಿಸ್ತೀರಾ ಅಂತ ಕೇಳಿದ್ರೆ ಇನ್ನೇನ್ ಕೇಳ್ಬೇಕು ಅವ್ರನ್ನ ಹಾಗಾದ್ರೆ ಜನರು?
ಇಲ್ಲ, ನನಗೆ ನನಗೆ ಇದ್ರ ಜೋಕ್ ಏನು ಅಂತ ಇದುವರೆ ತನಕ ನನಗಂತೂ ಅರ್ಥ ಆಗಿಲ್ಲ.
ಹ್ಮ್
ಒಬ್ಬ ಅವರು ಅಷ್ಟು ಸೀರಿಯಸ್ ಸಮಸ್ಯೆ ಅದು. ಉತ್ತರ ಕನ್ನಡದಲ್ಲಿ ಸೂಪರ್ ಸ್ಪೆಷಾಲಿಟಿ hospitel ಬೇಕು ಅನ್ನೋದು ಬಹಳ ವರ್ಷಗಳಿಂದ ಕೇಳಿ ಬರ್ತಾ ಇರುವಂತ ಮಾತು ಮತ್ತು ಕೂಗು ಇದು.
ಹೌದು.
ಅವ್ರನ್ನ ಅವ್ರು ಅದನ್ನ ಒಂದು ಪ್ರಧಾನವಾದ ವಿಚಾರವಾಗಿ ತಗೊಂಡು ಅಲ್ಲಿಗೆ ಹೋಗಿ ಅಲ್ಲಿ ಸ್ಥಳೀಯ ಸ್ಥಳೀಯರ ಅಭಿಪ್ರಾಯಗಳನ್ನ ಕೇಳ್ಕೊಂಡು ಅದನ್ನ ತಂದು ಇವ್ರ ಮುಂದೆ ಮಂಡಿಸಿದ್ರೆ, ಇವ್ರು ಹೀಗ್ ಮಾತನಾಡಿದ್ರೆ ಇದಕ್ಕೆ ಏನಂತ ಹೇಳ್ಬೇಕು ನಾವು?
ಹ್ಮ್ ಆಮೇಲೆ ಆ, ಬೊಮ್ಮಾಯಿ ಬೊಮ್ಮಾಯಿ ಅವರು ಇದ್ದಂಥ ಸಂದರ್ಭದಲ್ಲೇನೆ ಅಡಿಗಲ್ಲು ಹಾಕುವಂತ ಕೆಲಸ ಕೂಡ ಎಲ್ಲ ಆಗಿತ್ತು. ಬಟ್ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ್ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕ್ರಮ ಕೂಡ ಆಗಿಲ್ಲ ಇಲ್ಲಿವರೆಗೂ, ಅದ್ರ ಬಗ್ಗೆ ತಲೆ ಕೂಡ ಹಾಕಿಲ್ಲ.
ಹೇಗ್ ಹಾಕಕ್ ಸಾಧ್ಯ? ಅವ್ರಿಗೆ ಜೋಕ್ ತರ ಕೇಳಿಸ್ತಾ ಇದೆಯಲ್ಲ.
ಹ್ಮ್
ಮಹಿಳೆಯರಿಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು, ಅಲ್ಲಿನ ಸ್ಥಳೀಯರಿಗೆ ಅವ್ರಿಗೆ ಅದರ ಅಗತ್ಯ ಇದೆ ಅನ್ನೋದು ಜೋಕ್ ತರ ಕೇಳಿಸ್ತಾ, ಅದಕ್ಕೆ ತಾನೇ ಅವ್ರು ನಕ್ಕಿದ್ದು. ನಕ್ಕಿದ್ ಯಾಕೆ ಅವ್ರು ನನಗೆ ಅರ್ಥ ಆಗ್ಲಿಲ್ಲ.
ಹ್ಮ್ ಹೌದು,
ಅದೇನೋ ಮಕ್ಕಳನ್ನ ಮಾತಾಡೋದ್ ಏನದು, ಹೆಣ್ಮಗಳು ಅನ್ನೋ ಕಾರಣಕ್ಕೆ ತಾನೇ? ಪುರುಷರಾದ್ರೆ ಈ ರೀತಿ ಮಾತಾಡ್ತಾರ?
ಹ್ಮ್ ನಿಜವಾಗ್ಲು. Thank you, thank you madam, thanks for joining.